ಮುಂಚೆ ವರ್ಷಾನುಗಟ್ಟಲೆ ಇರ್ಬೋದು, ನಮ್ಗೆಲ್ಲೂ ಒಂದು ಭರವಸೆ ಇರ್ತಕ್ಕಂಥ, ಆಡಳಿತಕ್ಕೆ ಜಾಸ್ತಿ ಮನ್ನಣೆ ಕೊಡ್ತಕ್ಕಂಥ ಆಡಳಿತ ವ್ಯವಸ್ಥೆ ಇರಲಿಲ್ಲ ಅಂತಾನೆ ನೇರವಾಗಿ ಹೇಳ್ತೀನಿ. ಬಟ್ ಈ ಬಾರಿಯಲ್ಲಿ ನಾವು ಕೆಂಪೇಗೌಡರ ಜಯಂತಿನ ಮಾಡ್ಬೇಕಾದ್ರೆ ಬೇಸಿಕಲಿ ಕೆಂಪೇಗೌಡರ ಬಗ್ಗೆ ಎಷ್ಟೋ ಜನಕ್ಕೆ ಸರಿಯಾಗಿ ಗೊತ್ತಿಲ್ಲ. 4 ತಲೆಮಾರು ಕೆಂಪೇಗೌಡರು ಇದ್ದಾರೆ. ಯಾವ ಕೆಂಪೇಗೌಡರು ಏನ್ ಮಾಡಿದ್ರು, 1000 ಕೆರೆಗಳನ್ನ ಕಟ್ಸ್ಕೊಟ್ಟು ನಂತರ ಅವ್ರು ಯುದ್ಧನೇ ಬೇಡ ಅಂದ್ಬಿಟ್ಟು ಮರಾಠರಿಗೆ ಬಿಟ್ಬಿಟ್ಟು ತ್ಯಾಗ ಮಾಡಿದಂಥ ಇತಿಹಾಸ ಉಳ್ತಕ್ಕಂಥ ಕೆಂಪೇಗೌಡರು. ಆ ಕೆಂಪೇಗೌಡರ ಜಯಂತಿಯ ಒಂದು ಸಾರಾಂಶದಲ್ಲಿ ಇವತ್ತು ಅಕ್ಕಪಕ್ಕದಲ್ಲಿ ತಾಲೂಕುಗಳಲ್ಲಿ ನಾನು ನಿನ್ನೆ ಕೂಡ ಒಂದು ವೇಮಗಲ್ ಇದೇ ರೀತಿಯ ಸಭೆಗೆ ಅಟೆಂಡ್ ಮಾಡಿದೆ. ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಲ್ಲಿ ನಾನು ಸಕ್ರಿಯವಾಗಿ ವಿಚಾರ ಮಾಡಿದೆ. ಅಲ್ಲಿ ತುಂಬಾ ಚೆನ್ನಾಗಿ ಪ್ರಬುದ್ಧವಾಗಿ ಆಡಳಿತವು ತುಂಬಾ ಪೂರಕವಾಗಿ ವ್ಯವಸ್ಥೆ ಮಾಡಿ ಪಲ್ಲಕ್ಕಿಗಳಲ್ಲಿ ಏನಕ್ಕೆ ಪಲ್ಲಕ್ಕಿ ಜಾಸ್ತಿ ಮಾಡಬೇಕು ಅಂತ ಒಂದು ಕ್ವಶನ್ ಬಂದಾಗ ಎರಡು ರೀತಿ ದ್ವಂದ್ವ ಬರುತ್ತೆ. ಇದು ವ್ಯಯ ಮಾಡೋದು ಅಂತಾನು ಹೇಳ್ತಾರೆ, ಆದ್ರೆ ಸಮಾಜಕ್ಕೆ ಒಂದು ಸಾಮರಸ್ಯವನ್ನ ತಿಳಿಸೋದಕ್ಕೇನೆ ನಾವು ನ್ಯಾಷನಲ್ ಫೆಸ್ಟಿವಲ್ಸ್ ಅಂತ ಇದನ್ನೆಲ್ಲ ಮಾಡ್ತಿರೋದು. ಸೊ ಎಲ್ಲೋ ಒಂದ್ ಕಡೆ ಸಾಮರಸ್ಯನ ಎತ್ತಿ ತೋರಿಸ್ಲಿಕ್ಕೆ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸ್ಕೊಂಡು ಕರೆದು ಒಂದು ವೇದಿಕೆಯಲ್ಲಿ ನಾವು ಕರೆಸಿ ನಾವೆಲ್ಲ ಜೊತೆ ಇದ್ದೀವಿ, ನಾವೆಲ್ಲ ರಾಜಕೀಯ ಅನ್ನೋದು 5 ವರ್ಷಕ್ಕೆ ಒಂದೇ ಸತಿ ಮಾಡ್ತೀವಿ, ನಾವೆಲ್ಲ ಆಡಳಿತದಲ್ಲಿ ನಮ್ಮ ಶಾಸಕರಿಗೆ ಇಂಥ ವಿಷಯಗಳಲ್ಲಿ ಸಪೋರ್ಟ್ ಮಾಡಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಂಥದ್ದೆಲ್ಲ ನಡಿಬೇಕು ಅಂತ ನಾವು ಒಳಗಡೆ ಸಾಕಷ್ಟು ವಿಚಾರ ಮಾಡ್ತಾ ಇದ್ರು ಸಹ ಹೊರಗಡೆಗೆ ಅದು ಬರ್ತಿಲ್ಲ. ಈಗ ನಾವೆಲ್ಲಿ ನೇರವಾಗಿ ಮಾತಾಡಕ್ಕೆ ಯಾವಾಗ ಪ್ರಾಪರ್ ವೇದಿಕೆಗಳಿರೋದಿಲ್ಲ, ನಮ್ಮ ವಿಷಯಗಳನ್ನ ನಮ್ಮ ಶಾಸಕರಿಗೆ ನಾವು ತಿಳಿಸ್ಲಿಕ್ಕೆ ಆಗೋದಿಲ್ಲ. ಸೊ ನನ್ನ ಒಂದು ಸಜೆಷನ್ ಏನ್ ಸಲಹೆ ಅಂತ ಹೇಳಿದ್ರು, ಆ ಸಲಹೆ ಹೇಳೋದಿಷ್ಟೇ, ನಾವು ಹೋಬಳಿ ಮತ್ತು ಪಂಚಾಯಿತಿಗಳಲ್ಲಿ ಸದ್ಯಕ್ಕೆ ಇವಾಗ ನಮ್ಮ ಸರ್ವೇಶ್ ಸರ್ ಹೇಳಿದ್ರು ವಾಟ್ಸಪ್ ಮುಖಾಂತರ ಮಾನಿಟರ್ ಮಾಡೋದು ಓಕೆ, ಟೆಕ್ನಾಲಜಿ ಇದೆ. ಸಾಮಾನ್ಯವಾಗಿ ಫೋಟೋಗಳ ಬಗ್ಗೆ ಇದು ಫೋಟೋ ಹಾಕ್ಬಿಟ್ಟು ಕಳಿಸ್ತೀವಿ. ನನ್ನ ಒಂದು ಅನಿಸಿಕೆ ಏನಂದ್ರೆ, ಎಲ್ಲೆಲ್ಲಿ ಆಚರಣೆ ಆಗುತ್ತೆ ಆ ಆಚರಣೆಯನ್ನ ಯಾರ್ಯಾರು ಹಾರ ಹಾಕಿ ಅಲ್ಲಿ ಅದನ್ನ ಜವಾಬ್ದಾರಿ ವಹಿಸಿ ಅಧ್ಯಕ್ಷತೆ ವಹಿಸಿರ್ತಾರೆ, ಅವರು ಕೆಂಪೇಗೌಡರ ಬಗ್ಗೆ ಒಂದ್ 4 ಮಾತು ಹೇಳಿರುವಂತ ವಿಡಿಯೋಸ್ ಕೂಡ ಅವ್ರು ಕಳಿಸ್ಕೊಡ್ಬೇಕು. ಯಾಕಂತಂದ್ರೆ ವಿಷಯ ತಿಳಿದೆ ಏನ್ ಮಾಡಿದ್ರು ಅದು ಪ್ರಯೋಜನ ಇಲ್ಲ. ನಾನು ಈ ವಿಚಾರಧಾರೆನ ಸಾಕಷ್ಟು ಸತಿ ಹೇಳಿರ್ತೀನಿ. ದಯವಿಟ್ಟು ಈ ಬಾರಿ ಇದನ್ನ ದಯವಿಟ್ಟು ಒಂದು ಆಡ್ ಮಾಡ್ಕೊಡಿ, ನಾವು ಕೂಡ ಅದನ್ನ ವೆರಿಫೈ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ, ಮತ್ತೆ ಇದನ್ನ ಸಮಾಜಕ್ಕೆ ಮುಕ್ತವಾಗಿ ತಿಳಿಸ್ಕೊಡೋದಕ್ಕೆ ದಯವಿಟ್ಟು ನಮ್ಗೆ ವ್ಯವಸ್ಥೆ ಮಾಡ್ಕೊಡಿ. ಯಾಕಂತಂದ್ರೆ ನೀವು ಕಳಿಸ್ಕೊಡೋದು ನಿಮ್ಮ ಅಧಿಕಾರಿಗಳಿಗೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ, ಬಟ್ ಸಾರ್ವಜನಿಕರಿಗೆ ತಿಳಿದಾಗ ನಮ್ಮ ಶಾಸಕರು ಯಾವ ರೀತಿ ಕಾರ್ಯಾಡಳಿತ ಮಾಡ್ತಿದ್ದಾರೆ ಅವ್ರ ಬಗ್ಗೆ ನಾವು ಇನ್ನಷ್ಟು ಸಪೋರ್ಟ್ ಮಾಡ್ಲಿಕ್ಕೆ ನೆಕ್ಸ್ಟ್ ಇಯರ್ ಇನ್ನೂ ದೊಡ್ಡದಾಗಿ ಮಾಡ್ಲಿಕ್ಕೆ ನಮಗೂ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಏನಾಗುತ್ತೆ, ಅವರು ನೇರವಾಗಿ ಕೇಳಲಿಕ್ಕೆ ಆಗೋದಿಲ್ಲ, ನಾವು ನೇರವಾಗಿ ಮಾತಾಡ್ಲಿಕ್ಕೂ ಆಗೋದಿಲ್ಲ. ಅಂತ ವ್ಯವಸ್ಥೆ ಇದ್ದಾಗ, ಓಪನ್ ಸ್ಟೇಜ್ ಇದ್ದಾಗ ಯಾವುದು ದ್ವಂದ್ವ ಬರೋದಿಲ್ಲ. ಈಗ ನಮ್ಮ ಸಮುದಾಯದಲ್ಲಿ ಮುಖಂಡರಿರ್ತಾರೆ, ಅವರ ಅಧ್ಯಕ್ಷತೆ ಎಲ್ಲ ಆದ್ರೆ ನಾನು ಅವ್ರಿಗೂ ಒಂದು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಮೊನ್ನೆ ಸತಿ ಸ್ವಲ್ಪ ಏನು ಸರಿಯಾಗಿರ್ಲಿಲ್ಲ, ಈ ಬಾರಿ ನಮ್ಮ ಶಾಸಕರು ಜೊತೆಯಲ್ಲೇ ಇರ್ತಾರೆ. ದಯವಿಟ್ಟು ಅದಕ್ಕೊಂದು 3 ದಿನ ಸರ್ ನೀವೆಲ್ಲೂ ಹೋಗದೆ ಜಯಂತಿಗೆ ನಮ್ಮ ಜೊತೆ ಇದ್ದು ಹಳ್ಳಿಗಳಲ್ಲಿ ಸಾಮರಸ್ಯ ಬೆಳೆಸೋದಕ್ಕೆ ಹೋಬಳಿ ಹೋಬಳಿಗಳಲ್ಲಿ ನಾವು ನಿಮ್ ಜೊತೆ ಬರ್ತೀವಿ. ದಯವಿಟ್ಟು ನೀವು ನಿಂತು ಒಂದು ಸಾಮರಸ್ಯ ವೇದಿಕೆನ ಇಲ್ಲಿಂದ ಮಾಡಿ ಇಡೀ ರಾಜ್ಯಕ್ಕೆ ಇಲ್ಲಿಂದಾನೇ ಒಂದು ಸಂದೇಶ ಕೊಡಬೇಕು. ಮುಳಬಾಗಿಲು ತಾಲೂಕಲ್ಲಿ ನಾವೆಲ್ಲ ಸಾಮರಸ್ಯದಿಂದ ಇದೀವಿ. ಕೆಂಪೇಗೌಡರು ಹೇಗೆ ನಾಡು ಕಟ್ಟಿದ್ರೋ ಅದೇ ರೀತಿ ಮುಳಬಾಗಿಲು ತಾಲೂಕನ್ನು ಕಟ್ಟಬೇಕು, ಜಾತಿ ವ್ಯವಸ್ಥೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯವೈಖರಿ ಮಾಡ್ತಾ ಇದ್ದೀವಿ. ಇದಕ್ಕೆ ಈಗ ನಮ್ಮ ಪ್ರಸಕ್ತ ಸಮುದಾಯದ ಮುಖಂಡರು ಆಲಂಗೂರು ಶಿವಣ್ಣ ಅವರಿದ್ದಾರೆ. ಅವ್ರನ್ನ ನಾನು ವಿಶೇಷವಾಗಿ ಹೇಳ್ತೀನಿ, ಸರ್ಕಾರನೇ ಎಲ್ಲ ಹಣನ ಕೊಡ್ಲಿಕ್ಕಾಗಲ್ಲ. ಸ್ಥಿತಿವಂತರುಗಳು ಸಾಕಷ್ಟಿದ್ದಾರೆ. ನಾನು ನೋಡ್ತಿರ್ತೀನಿ, ಬಹುದೊಡ್ಡ ಬ್ಯಾನರ್ಗಳು ರಾಜಕೀಯವಾಗಿ ಎಲ್ಲ ಹಾಕೊಳ್ತಿರ್ತಾರೆ, ಭಾರಿ ಸಂತೋಷ. ದಯವಿಟ್ಟು ಈ ಒಂದು ಕೆಂಪೇಗೌಡರ ಜಯಂತಿಗೆ ಸ್ಥಿತಿವಂತರು ಯಾರಿರ್ತಾರೆ ನೀವು ಕೂಡ ಕೈ ಜೋಡಿಸಿ ಕನಿಷ್ಠ ಅಂತಂದ್ರು ಪಂಚಾಯಿತಿಯಲ್ಲಿ ಒಂದು 10-10 20 ಪಲ್ಲಕ್ಕಿಗಳು ಬರೋ ರೀತಿ ವ್ಯವಸ್ಥೆ ಮಾಡುವಂತ ಜವಾಬ್ದಾರಿ ನೀವು ತಗೊಬೇಕು. ತಗೊಂಡಿದೀವಿ ಅಂತ ಮಾತು ಕೊಡಬೇಕು. ಶಾಸಕರಿಗೂ ಅದು ಅರಿವಿಗೆ ಬರುತ್ತೆ. ಶಾಸಕರು ಆ ಮಾತನ್ನ ಭರವಸೆಗಳನ್ನ ಗಮನಕ್ಕೆ ತಗೊಂಡಿರ್ತಾರೆ. ಅವರು ನಮ್ ಜೊತೆ ಅಷ್ಟೇ ರೀತಿಯಲ್ಲಿ ಕೈ ಜೋಡಿಸ್ತಾರೆ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗುತ್ತೆ ಹೊರತು ನಾವಿಲ್ಲಿ ಹೇಳ್ಬಿಟ್ಟು ನಾಳೆ ಮರ್ತೋಗ್ಬಿಟ್ಟು ನಮ್ಮ ಕೆಲಸಗಳಲ್ಲಿ ನಾವಿದ್ರೆ ನಾವು ಯಾವುದೇ ಒಬ್ಬ ಮಹೋನ್ನತವಾದಂಥ ವ್ಯಕ್ತಿಯ ಒಂದು ಇತಿಹಾಸ ಮೌಲ್ಯಗಳನ್ನ ನಾವು ಅಳವಡಿಸ್ಕೊಳಕ್ ಆಗೋದಿಲ್ಲ, ನಮ್ಮ ಮಕ್ಳಿಗೆ ಅದನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಆಚೆ ಬಂದ್ರೆ ಜಾತಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಆಚರಣೆನ ನಾವು ಸಾಕಷ್ಟು ನೋಡ್ತಾ ಇದೀವಿ. ಕಣ್ಮುಂದೆ ನಡೆದ್ರು ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದೀವಿ. ಇದು ಯಾವ ಡಿಪಾರ್ಟ್ಮೆಂಟ್ಗೂ ಹೊರತುಪಡಿಸೇನಿಲ್ಲ. ಇವತ್ತು ನಮ್ಮ ಪ್ರಜಾಪ್ರತಿನಿಧಿ ಅಂತ MLA ಅವರಿದ್ದಾರೆ. ಇವ್ರು ಅವ್ರು ಇರೋದಕ್ಕೆ ನಾವು ಇಷ್ಟು ಧೈರ್ಯವಾಗಿ ಮಾತಾಡೋಕ್ಕೆ ವ್ಯವಸ್ಥೆ ಇದೆ. ಕಾರ್ಯಾಂಗ ಅವ್ರ ಅಂಡರ್ ಕೆಲಸ ಮಾಡಬೇಕು. ನಾವು ಈ ವಿಷಯನ ಅವ್ರಿಗೆ ಗಮನಕ್ಕೆ ತರೋದು ಇದು ನನ್ನ ಒಂದು ಸ್ಮಾಲ್ ಸಜೆಷನ್ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.